ಒಂದು ಊರಿನಲ್ಲಿ ರಾಮು ಅಂತ ಒಬ್ಬ ಬಡ ರೈತ ಇದ್ದ. ಅವನ ಹತ್ತಿರ ಸ್ವಲ್ಪವೇ ಜಮೀನು ಇತ್ತು. ಅಷ್ಟರಲ್ಲಿ ಆತ ಬೇಸಾಯ ಮಾಡಿಕೊಂಡು ಪತ್ನಿಯೊಡನಿದ್ದ. ಒಂದು ದಿವಸ ಪತ್ನಿ, ಅಲ್ಲ, ಎಷ್ಟು ದಿವಸ ಅಂತ ಹೀಗೆ ಈ ಬಡತನದಲ್ಲಿ ಇರುವುದು. ಒಂದು ದಿವಸ ಊಟಕ್ಕೆ ಇದ್ದರೆ ಇದ್ದೀತು, ಇಲ್ಲದಿದ್ದರೆ ಇಲ್ಲ. ರೈತ ರಾಜ್ಯದ ಬೆನ್ನೆಲುಬು ಅಂತ ಹೇಳ್ತಾರೆ. ಆದರೆ ನಮಗಾದರೋ ಕಷ್ಟ ತಪ್ಪಿಲ್ಲ. ಈ ಬೇಸಾಯ ಬಿಟ್ಟು ಬೇರೆ ಏನಾದರೂ ಕೆಲಸ ಮಾಡಿ. ಎರಡು ಹೊತ್ತಿನ ಊಟವಾದರೂ ಆದೀತು ಎಂದಳು. ರಾಮು ಪತ್ನಿಗೆ, ನೀನು ಏಕೆ ನಿರಾಶಳಾಗುತ್ತೀಯೆ? ನನಗೆ ಗೊತ್ತು ನಮ್ಮೊಂದಿಗೆ ಯಾವುದು ಸರಿಯಾಗಿ ನಡೆಯುತ್ತಿಲ್ಲ. ನನ್ನ ಮಾತು ನಂಬು. ನಮ್ಮ ಭಾಗ್ಯ ಬಹಳ ಬೇಗನೆ ಬದಲಾಗುವುದು. ನಾನು ಹಗಲು ರಾತ್ರಿ ಹೊಲದಲ್ಲಿ ಇನ್ನಷ್ಟು ಶ್ರಮ ಪಟ್ಟು ಕೆಲಸ ಮಾಡುತ್ತೇನೆ. ಅದಕ್ಕೆ ಪತ್ನಿ, ಎಲ್ಲಿಯವರೆಗೆ ಹೀಗೆ ಕೆಲಸ ಮಾಡುವಿರಿ? ಈ ಕೆಲಸದಿಂದ ಎರಡು ಹೊತ್ತಿನ ಊಟಕ್ಕೂ ಕಷ್ಟವಾಗಿದೆ. ನಾನು ಉಳಿದ ಸ್ತ್ರೀಯರ ಹಾಗೆ ಬೆಳ್ಳಿ ಬಂಗಾರ ಕೇಳುತ್ತಿಲ್ಲ. ಎರಡು ಹೊತ್ತಿನ ಊಟ ಸಿಕ್ಕರೆ ಸಾಕು. ಏನಾದರೂ ಕೆಲಸ ಏಕೆ ಹುಡುಕಬಾರದು ಎಂದಳು. ಆಗ ರಾಮು, ಸರಿ, ನೀನು ಹೇಳಿದಂತೆ ನಾನು ಈ ಬೇಸಾಯದೊಂದಿಗೆ ಮತ್ತೆ ಬೇರೆ ಏನಾದರೂ ಕೆಲಸ ಹುಡುಕುತ್ತೇನೆ ಎಂದ. ಅದರಂತೆ ಮರದಿವಸ ಬೆಳಗ್ಗೆ ರಾಮು ಕೆಲಸ ಹುಡುಕುತ್ತಾ ಹೊರಟ. ಊರ ಮಧ್ಯದ ಕಟ್ಟೆಯ ಬಳಿ ಕೆಲವು ಜನ ಮಾತನಾಡುತ್ತಾ ಕುಳಿತಿದ್ದರು. ಅವರು, ಊರ ಪಕ್ಕ ಇದ್ದ ಕಾಡಿನಲ್ಲಿ ಒಂದು ಶಿವ ಮಂದಿರವಿದೆ. ಅಲ್ಲಿ ಒಬ್ಬ ಸಾಧುಗಳು ಇರುತ್ತಾರೆ. ಅವರ ಬಳಿ ಯಾರು ಏನೇ ಬೇಡಿದರೂ ಅದನ್ನು ಪೂರ್ಣ ಮಾಡುವರು. ಅದಕ್ಕೆ ಇನ್ನೊಬ್ಬ, ಅದು ನಿಜವೇ, ನಾನು ಕೇಳಿದ್ದೆ, ಈಗ ನೀನು ಹೇಳುತ್ತಿದ್ದೀಯಾ ಎಂದರೆ ನಿಜವಿರಬೇಕು. ಹಾಗಾದರೆ ನಾನು ಹೋಗಿ ನೋಡುತ್ತೇನೆ ಎಂದ. ಇವರಾಡುವ ಮಾತನ್ನು ಕೇಳಿ ರಾಮು ತಾನು ಏಕೆ ಅಲ್ಲಿಗೆ ಹೋಗಬಾರದು, ಸಾಧುಗಳ ಬಳಿ ನನ್ನ ಪರಿಸ್ಥಿತಿಯ ಬಗ್ಗೆ ಹೇಳಿ ಏನಾದರೂ ಪರಿಹಾರ ಮಾಡಲು ಕೇಳಿಕೊಳ್ಳುತ್ತೇನೆ ಎಂದು ಆ ಕಾಡಿನತ್ತ ನಡೆದ. ರಾಮು ಶಿವಮಂದಿರ ಮುಟ್ಟಿದಾಗ ಸಾಧುಗಳು ಪಕ್ಕ ಒಂದು ಮರದ ಕೆಳಗೆ ಧ್ಯಾನ ಮಾಡುತ್ತಾ ಕುಳಿತಿದ್ದರು. ಅವರಿಗೆ ನಮಸ್ಕಾರ ಮಾಡಿ, ಸ್ವಾಮಿ, ದಯವಿಟ್ಟು ಕಣ್ಣು ತೆರೆಯಿರಿ ಎಂದ. ಸಾಧುಗಳು ರಾಮುವನ್ನು ನೋಡಿ, ಮಗು ಏನಾಯಿತು, ಯಾರು ನೀನು, ಏಕೆ ಬಂದಿರುವೆ ಎಂದು ಕೇಳಿದರು. ಅದಕ್ಕೆ ಸ್ವಾಮಿ, ನಾನೊಬ್ಬ ಬಡ ರೈತ, ಮನೆಯಲ್ಲಿ ತಿನ್ನಲು ಏನೂ ಇಲ್ಲ, ನೀವು ಕೃಪೆ ಮಾಡಿ ನನಗೆ ಸಹಾಯ ಮಾಡಿ ಎಂದ. ಸಾಧುಗಳು, ಮಗು, ನಾನು ನಿನಗೆ ಅವಶ್ಯವಾಗಿ ಸಹಾಯ ಮಾಡುತ್ತೇನೆ. ಆದರೆ ಅದಕ್ಕೆ ಪ್ರತಿಯಾಗಿ ನೀನು ನನಗೇನಾದರೂ ಕೊಡಬೇಕು ಎಂದರು. ರಾಮು, ಆಯಿತು ಸ್ವಾಮಿ, ನೀವು ಏನು ಹೇಳಿದರೂ ಅದನ್ನು ಅವಶ್ಯ ನಡೆಸಿಕೊಡುತ್ತೇನೆ ಎಂದ. ಆದರೆ ನನ್ನದು ಒಂದು ಷರತ್ತು ಇದೆ. ನೀವು ನನಗೆ ಒಂದಲ್ಲ ನಾಲ್ಕು ವರಗಳನ್ನು ಕೊಡಬೇಕು ಎಂದ. ಸಾಧುಗಳು ಇದಕ್ಕೆ ಒಪ್ಪಿದರು. ಸಾಧುಗಳು, ನೋಡು, ನೀನು ಈ ದಟ್ಟ ಕಾಡಿನ ಒಳಗೆ ಹೋಗು. ಮುಂದೆ ಹೋದಾಗ ಒಬ್ಬ ರಾಕ್ಷಸ ದಾರಿ ಅಡ್ಡಗಟ್ಟುತ್ತಾನೆ. ನೀನು ಅವನ್ನು ನಿಭಾಯಿಸಿ ಮುಂದೆ ಹೋಗಬೇಕು. ಅದು ನಿನಗೆ ಬಿಟ್ಟದ್ದು. ಮುಂದೆ ಹೋದರೆ ಅಲ್ಲಿ ಒಂದು ಕೊಳ ಕಾಣುತ್ತದೆ. ಆ ಕೊಳದಲ್ಲಿ ಇರುವ ನೀಲಿ ಕಮಲವನ್ನು ನನಗೆ ತಂದುಕೊಡಬೇಕು. ಆದರೆ ಆ ಸರೋವರದ ದೇವತೆ ನಿನಗೆ ಹೂವನ್ನು ಒಯ್ಯಲು ಬಿಡುವುದಿಲ್ಲ. ನೀನು ಆ ದೇವತೆಯಿಂದ ಹೂವನ್ನು ಪಡೆದು ಬಂದರೆ ನಿನ್ನ ಎಲ್ಲ ಸಮಸ್ಯೆಗಳು ಪರಿಹಾರವಾಗುತ್ತವೆ ಎಂದರು. ಸರಿಯೆಂದು ರಾಮು ಹೊರಟ.
ಹೋಗುತ್ತಿರುವಾಗ ಎದುರಿಗೆ ಒಬ್ಬ ಭಯಂಕರ ರಾಕ್ಷಸ ಬಂದ. ಆತ, ಯಾರು ನೀನು, ನನ್ನ ಕಾಡಿಗೆ ಹೇಗೆ ಬಂದೆ ಎಂದು ಕೇಳಿದ. ಅದಕ್ಕೆ ರಾಮು, ಅಯ್ಯ ರಾಕ್ಷಸ ರಾಜ, ನಾನು ಒಬ್ಬ ಬಡರೈತ. ಬಡತನಕ್ಕೆ ಬೇಸತ್ತು ಬಂದಿದ್ದೇನೆ. ಕೃಪೆಯಿಂದ ನನಗೆ ಮುಂದೆ ಹೋಗಲು ಬಿಡು ಎಂದ. ಅದಕ್ಕೆ ರಾಕ್ಷಸ ನಗುತ್ತ, ಅದು ಹೇಗೆ ಸಾಧ್ಯ, ನಿನ್ನನ್ನು ಹೀಗೆಯೇ ಬಿಟ್ಟರೆ ನಾನು ಉಪವಾಸ ಇರಬೇಕಾಗುತ್ತದೆ. ಈಗ ನಿನ್ನನ್ನು ತಿಂದುಬಿಡುತ್ತೇನೆ ಎಂದ. ರಾಮು, ರಾಕ್ಷಸ ರಾಜ, ನನ್ನನ್ನು ಈಗ ಬಿಡು. ನಾನು ಒಮ್ಮೆ ಕೆಲಸ ಮುಗಿಸಿ ನನ್ನ ಪರಿವಾರವನ್ನು ಭೇಟಿ ಮಾಡಿ ಬರುತ್ತೇನೆ. ಆ ನಂತರ ನೀನು ನನ್ನನ್ನು ತಿನ್ನು ಎಂದು ಹೇಳಿದ. ರಾಮುವಿನ ಮಾತನ್ನು ಕೇಳಿ ರಾಕ್ಷಸ ಕ್ಷಣಕಾಲ ಯೋಚಿಸಿ, ಸರಿ, ನೀನು ಇಷ್ಟು ಬೇಡುತ್ತಿ ಅಂದ ಮೇಲೆ ನಿನ್ನನ್ನು ಹೋಗಲು ಬಿಡುತ್ತೇನೆ. ನಾನು ನನ್ನ ಗುಹೆಯಲ್ಲಿ ಕುಳಿತಿರುತ್ತೇನೆ. ನಾಳೆ ಈ ಸಮಯಕ್ಕೆ ಬರಬೇಕು. ಇಲ್ಲದಿದ್ದರೆ ನಿನ್ನ ವಾಸೆ ಹಿಡಿದು ನಾನೇ ನಿನ್ನ ಬಳಿ ಬರುತ್ತೇನೆ ಎಂದ. ರಾಮು ಅದಕ್ಕೆ ಒಪ್ಪಿ ಮುಂದೆ ಸಾಗಿದಾಗ ಅವನಿಗೆ ಒಂದು ಕೊಳ ಕಾಣಿಸಿತು. ಅಲ್ಲಿ ಅವನಿಗೆ ಅರಳಿ ನಿಂತ ಒಂದು ನೀಲಿ ಕಮಲ ಕಾಣಿಸಿತು. ಅದನ್ನು ತೆಗೆದುಕೊಳ್ಳುವಷ್ಟರಲ್ಲಿ ಆ ಕೊಳದ ದೇವತೆ ಪ್ರತ್ಯಕ್ಷನಾಗಿ, ಯಾರು ನೀನು, ನನ್ನ ಈ ಕೊಳದ ಕಮಲವನ್ನು ಏಕೆ ಕೀಳುತ್ತಿರುವೆ ಎಂದು ಕೇಳಿದ. ಅದಕ್ಕೆ ರಾಮು ಮತ್ತೆ, ದೇವ, ನಾನು ಒಬ್ಬ ಬಡ ರೈತ. ನನ್ನ ಬಳಿ ತಿನ್ನಲು ಏನೂ ಇಲ್ಲ. ಈ ಕಾಡಿನ ಸಾಧುಗಳು ಈ ನೀಲಿ ಕಮಲದ ಪುಷ್ಪ ತಂದುಕೊಟ್ಟರೆ ನನಗೆ ವರ ನೀಡುವುದಾಗಿ ಹೇಳಿದ್ದಾರೆ ಎಂದ. ದೇವತೆ ಅದಕ್ಕೆ, ನೀನು ಸಾಧುವಿನ ಪರವಾಗಿ ಬಂದಿದ್ದೀಯಾ? ಆ ಸಾಧುವಿಗೆ ಈ ಕಮಲದ ಪುಷ್ಟ ಬಹಳ ಇಷ್ಟ. ಆದರೆ ಅವರು ನಿನಗೆ ನಾನು ಪುಷ್ಪವನ್ನು ಹಾಗೆಯೇ ಕೊಡುವುದಿಲ್ಲ ಎಂದು ಹೇಳಿರಬಹುದಲ್ಲ. ನಾನು ನಿನಗೆ ಮೂರು ಪ್ರಶ್ನೆ ಕೇಳುತ್ತೇನೆ. ಅದಕ್ಕೆ ಸರಿ ಉತ್ತರ ಕೊಟ್ಟರೆ ನೀನು ಈ ಪುಷ್ಪವನ್ನು ಒಯ್ಯಬಹುದು ಎಂದ. ನೋಡು, ನನ್ನ ಮೊದಲ ಪ್ರಶ್ನೆ, ಅಂತಹದೇನಿದೆ, ಅದನ್ನು ಎಷ್ಟೇ ತೆಗೆದರೂ ದೊಡ್ಡದಾಗುತ್ತಾ ಹೋಗುತ್ತದೆ. ರಾಮು ಯೋಚಿಸಿ ಹಳ್ಳ ಎಂದ. ಹಳ್ಳ ತೋಡಿದಷ್ಟು ಮಣ್ಣು ಹೊರಗೆ ಬರುತ್ತದೆ. ಮಣ್ಣಿನ ಗುಡ್ಡೆ ದೊಡ್ಡದಾಗುತ್ತಾ ಹೋಗುತ್ತದೆ, ಅದರಂತೆ ಹಳ್ಳವು ದೊಡ್ಡದಾಗುತ್ತಾ ಸಾಗುತ್ತದೆ ಎಂದ. ದೇವತೆ ಸರಿಯುತ್ತರ ಹೇಳಿದೆ. ಈಗ ನನ್ನ ಎರಡನೇ ಪ್ರಶ್ನೆ. ನಾನೊಂದು ಅದೃಶ್ಯ ರೂಪ, ಅದನ್ನು ಮುರಿಯಬೇಕಾದರೆ ಮೊದಲು ಮಾತನಾಡಬೇಕಾಗುತ್ತದೆ. ಅದು ಏನು ಎಂದು ಕೇಳಿದ. ರಾಮು ಯೋಚಿಸಿ ವಚನ ಎಂದು ಹೇಳಿದ. ನಾವು ಒಬ್ಬರಿಗೆ ವಚನ ಕೊಟ್ಟರೆ ಅದನ್ನು ನಡೆಸಲು ಸಾಧ್ಯವಾಗದಿದ್ದರೆ ಮುರಿಯಬೇಕಾಗುತ್ತದೆ. ಆಗ ನಾವು ಅವರಿಗೆ ಹೇಳಬೇಕಾಗುತ್ತದೆ ಎಂದ. ದೇವತೆ ಸಂತೋಷದಿಂದ ಸರಿಯುತ್ತರ, ಈಗ ನನ್ನ ಮೂರನೆಯ ಹಾಗೂ ಕೊನೆಯ ಪ್ರಶ್ನೆ ಕೇಳು. ಅದಕ್ಕೆ ಸರಿಯುತ್ತರ ಕೊಟ್ಟರೆ ನೀನು ಕಮಲ ಪುಷ್ಪ ಒಯ್ಯಬಹುದು ಎಂದ. ನಾನೊಂದು ರೂಪ. ನಾನು ಎದುರಿಗೆ ಇದ್ದರೂ ನೀನು ನನ್ನನ್ನು ನೋಡಲಾರೆ. ನಾನು ಏನು? ರಾಮು ಈಗ ಬಹಳ ಹೊತ್ತು ಯೋಚಿಸಿ ಕೊನೆಗೆ ಭವಿಷ್ಯ ಎಂದು ಹೇಳಿದ. ನಮ್ಮ ಭವಿಷ್ಯ ಕಣ್ಣೆದುರಿಗೆ ಇದ್ದರೂ ನಾವದನ್ನು ನೋಡಲಾರೆವು. ದೇವತೆ ಸಂತೋಷದಿಂದ ಕಮಲಪುಷ್ಪವನ್ನು ಒಯ್ಯಲು ಹೇಳಿ ಮಾಯವಾದ. ರಾಮು ಕಮಲವನ್ನು ತೆಗೆದುಕೊಂಡು ಸಾಧುವಿನ ಬಳಿ ಬಂದು ಕೊಟ್ಟ. ಅದನ್ನು ಕಂಡು ಸಾಧುಗಳು, ರಾಮು ಬಹಳ ಸಂತೋಷ. ನಾನು ಹೇಳಿದಂತೆ ನಿನಗೆ 4 ವರಗಳನ್ನು ಕೊಡುತ್ತೇನೆ. ನಿನಗೆ ಏನು ಬೇಕೋ ಕೇಳು ಎಂದರು. ರಾಮು, ನನಗೆ ಮೊದಲನೆಯ ವರವಾಗಿ ನನ್ನ ಪರಿವಾರದಲ್ಲಿ ಮುಂದಿನ ಯಾವುದೇ ಪೀಳಿಗೆಯಲ್ಲಿ ಮನೆಯಲ್ಲಿ 2 ಹೊತ್ತಿನ ಊಟಕ್ಕೆ ಕೊರತೆ ಇರಬಾರದು ಎಂದ. ಸಾಧುಗಳ ತಥಾಸ್ತು ಎಂದರು.
ಈಗ ಎರಡನೆಯದಾಗಿ, ಸ್ವಾಮಿ, ಇದು ನನ್ನ ಕೊಡಲಿ. ಇದು ನಾನು ಬಳಸುವಾಗ ಸಹಜವಾಗಿರಬೇಕು. ಆದರೆ ಎರಡನೆಯವರು ಬಳಸುವಾಗ ಎಲ್ಲಿಯವರೆಗೆ ನಾನು ನಿಲ್ಲು ಎಂದು ಹೇಳುವುದಿಲ್ಲವೋ ಅಲ್ಲಿಯವರೆಗೆ ಕೆಲಸ ಮಾಡುತ್ತಲೇ ಇರಬೇಕು ಎಂದ. ಸಾಧುಗಳು ತಥಾಸ್ತು ಎಂದರು. ಸ್ವಾಮಿ, ನನಗೆ ಮೂರನೆಯ ವರವಾಗಿ ನನ್ನ ಮನೆಯಲ್ಲಿ ಒಂದು ಕುರ್ಚಿಯಿದೆ. ಅದರಲ್ಲಿ ಬೇರೆ ಯಾರಾದರೂ ಕುಳಿತರೆ ಅವರು ನನ್ನ ಇಚ್ಛೆಯಂತೆ ಏಳಬೇಕು. ಇಲ್ಲದಿದ್ದರೆ ಏಳಲೂ ಆಗಬಾರದು ಎಂದ. ಸಾಧುಗಳು ಇದೆಂತಹ ವಿಚಿತ್ರ ವರವೆಂದುಕೊಂಡು ತಥಾಸ್ತು ಎಂದರು. ಈಗ ಕಡೆಯದಾಗಿ ನಿನಗಾಗಿ ಏನಾದರೂ ಉಪಯೋಗವಾಗುವಂತಹ ವರ ಕೇಳಿಕೋ ಎಂದರು. ರಾಮು ಅದಕ್ಕೆ, ಸ್ವಾಮಿ, ನನ್ನ ಬಳಿ ಒಂದು ಸಂಚಿಯಿದೆ. ಅದರಲ್ಲಿ ನಾನು ಯಾವುದೇ ನಾಣ್ಯ ಹಾಕಿದರೆ ನಾನು ತೆಗೆಯದೆ ಅದು ಹೊರ ಬರಬಾರದು ಎಂದು. ತಥಾಸ್ತು ಎಂದರು ಸಾಧುಗಳು. ಈ ರೀತಿ ವರಗಳನ್ನು ಪಡೆದು ರಾಮು ಮನೆ ತಲುಪಿದ. ಅವನು ಮನೆ ಮುಟ್ಟುವಷ್ಟರಲ್ಲಿ ಮನೆಯಲ್ಲಿ ಆಹಾರ ಪದಾರ್ಥಗಳು ತುಂಬಿದ್ದವು. ಅವನ ಪತ್ನಿ, ಇದೇನು ವಿಚಿತ್ರ, ನಾನು ಹೊರಗೆ ನೀರು ತರಲು ಹೋಗಿದ್ದೆ. ನಾನು ಬರುವಷ್ಟರಲ್ಲಿ ಇವೆಲ್ಲ ಆಹಾರ ಪದಾರ್ಥಗಳು ಬಂದವು. ಹೇಗೆ ಬಂದವೋ ಏನೋ ಗೊತ್ತಿಲ್ಲ ಎಂದಳು. ಅದಕ್ಕೆ ರಾಮು ಸಾಧುಗಳು ಕೊಟ್ಟ ವರದ ಬಗ್ಗೆ ಹೇಳಿದ. ಸಾಧುಗಳ ಭೇಟಿಯಾದದ್ದರಿಂದ ಹಿಡಿದು ಕಮಲಪುಷ್ಪ ತಂದುದರವರೆಗಿನ ಕತೆ ಹೇಳಿದ. ಅದಕ್ಕೆ ಪತ್ನಿ, ಇದೆಂತಹ ವರದಾನ, ನಾವು ಬಡತನದಲ್ಲಿ ಇದ್ದರೆ ಚೆನ್ನಾಗಿತ್ತು. ಕಡೆಗೆ ಜೊತೆಯಾಗಿ ಇರುತ್ತಿದ್ದೆವು. ನಾಳೆ ಆ ರಾಕ್ಷಸ ಬಂದರೆ ಏನು ಮಾಡುವುದು ಎಂದಳು. ಅದಕ್ಕೆ ರಾಮು, ನೀನು ಚಿಂತಿಸಬೇಡ, ನಾನೆಲ್ಲ ನಿಭಾಯಿಸುತ್ತೇನೆ ಎಂದ ರಾಮು. ಮರುದಿವಸ ರಾಮು ಬೆಳಗ್ಗೆ ಕಟ್ಟಿಗೆ ಕಡಿಯುತ್ತಿದ್ದಾಗ ರಾಕ್ಷಸ ವೇಷ ಬದಲಾಯಿಸಿ ರಾಮುವಿನ ಬಳಿ ಬಂದ. ರಾಮು, ನಡೆ, ನಿನ್ನ ಒಂದು ದಿವಸ ಕಳೆಯಿತು. ಅದಕ್ಕೆ ರಾಕ್ಷಸರಾಜ, ಇದೋ ಬಂದೆ, ನನ್ನ ಪರಿವಾರದೊಡನೆ ಎರಡು ಮಾತನಾಡಿ ಬರುತ್ತೇನೆ. ಅಲ್ಲಿಯವರೆಗೆ ನನಗೆ ಸಹಾಯ ಮಾಡು. ಈ ಕೊಡಲಿಯಿಂದ ಕಟ್ಟಿಗೆಯನ್ನು ಕಡಿದುಕೊಡು ಎಂದು ಕೊಡಲಿ ಕೊಟ್ಟ. ಏನು ಅರಿಯದ ರಾಕ್ಷಸ ಆ ಕೊಡಲಿಯಿಂದ ಕಟ್ಟಿಗೆ ಕಡೆತೊಡಗಿದ. ಒಳಗೆ ಹೋದ ರಾಮು ಸಾಯಂಕಾಲವಾದ ನಂತರ ಹೊರಬಂದ. ಆಗಲೂ ರಾಕ್ಷಸ ಕಟ್ಟಿಗೆ ಕಡಿಯುತ್ತಲೇ ಇದ್ದ. ಆದರೆ ಅವನು ಕಟ್ಟಿಗೆ ಕಡಿಯುವುದರ ಬದಲು ಕೊಡಲಿ ಅವನಿಂದ ಕಟ್ಟಿಗೆ ಕಡಿಸುತ್ತಿದೆ ಎನಿಸುತ್ತಿತ್ತು. ರಾಮುವನ್ನು ಕಂಡು ರಾಕ್ಷಸ, ಇದೇನಿದು ರಾಮು, ಈ ಕೊಡಲಿ ನನ್ನನ್ನು ಬಿಡುತ್ತಲೇ ಇಲ್ಲ. ಅದಕ್ಕೆ ರಾಮು ನಗುತ್ತಾ, ಅದು ಸಾಮಾನ್ಯ ಕೊಡಲಿಯಲ್ಲ, ಮಾಯದ ಕೊಡಲಿ. ನಾನು ನಿಲ್ಲು ಅನ್ನುವವರೆಗೆ ಹೀಗೆಯೇ ಕಡಿಯುತ್ತಲೇ ಇರುತ್ತದೆ ಎಂದ. ರಾಕ್ಷಸ ಆಗ ರಾಮು, ಇದು ಅನ್ಯಾಯ, ಹೀಗೇಕೆ ಮಾಡುತ್ತೀ, ನನ್ನನ್ನು ಬಿಡುಗಡೆ ಮಾಡು ಎಂದ. ಹಾಗಾದರೆ ನನ್ನದೊಂದು ಷರತ್ತು. ಇನ್ನು ಒಂದು ವರ್ಷದವರೆಗೆ ನೀನು ನನ್ನನ್ನು ಕರೆದೊಯ್ಯಲು ಬರಬಾರದು. ಈಗ ನಾನು ಬರುವುದಿಲ್ಲ ಎಂದು. ರಾಕ್ಷಸ ಒಪ್ಪಿ ಬಿಡುಗಡೆಗೊಂಡು ಕಾಡಿಗೆ ಹೊರಟು ಹೋದ. ಒಂದು ವರ್ಷವಾದ ಕೂಡಲೇ ಮತ್ತೆ ರಾಕ್ಷಸ ರಾಮುವಿನ ಬಳಿ ಬಂದ. ಬರುವಾಗ ಹೋದ ಸಲ ರಾಮು ನನಗೆ ಮರಳು ಮಾಡಿದ. ಈಗ ನನ್ನ ಕೈಗೆ ಏನಾದರೂ ಕೊಟ್ಟರೆ ತೆಗೆದುಕೊಳ್ಳುವುದಿಲ್ಲ, ಅವನನ್ನು ಹಾಗೆಯೇ ಕರೆದುಕೊಂಡು ಬರುತ್ತೇನೆ ಎಂದುಕೊಳ್ಳುತ್ತಾ ಮನೆಯ ಬಳಿ ಬಂದ. ಬಂದಾಗ ರಾಮು ಮೊದಲಿನಂತೆ ಕಟ್ಟಿಗೆ ಕಡೆಯುತ್ತಿದ್ದ. ರಾಮವನ್ನು ಕಂಡು ರಾಕ್ಷಸ, ರಾಮು, ನಾನು ಬಂದಿದ್ದೇನೆ. ಈಗ ಹೇಳಿದಂತೆ ನನ್ನೊಡನೆ ಬಾ ಎಂದ. ರಾಮು ಕೂಡಲೇ ರಾಕ್ಷರಾಜ, ಸರಿ, ನಾನು ನನ್ನ ಪತ್ನಿಗೆ ಹೇಳಿ ಬರುತ್ತೇನೆ. ಅಲ್ಲಿಯವರೆಗೆ ಈ ಕುರ್ಚಿಯ ಮೇಲೆ ಕುಳಿತಿರು ಎಂದು ಹೇಳಿದ. ಅದರಂತೆ ರಾಕ್ಷಸ ಕುಳಿತಿರಲು ರಾಮು ಒಳಗೆ ಹೋದ. ಹಾಗೆ ಹೋದವನು ಸಾಯಂಕಾಲವೇ ಹೊರಬಂದ. ರಾಕ್ಷಸ ರಾಮು, ಇದೇನಿದು, ನಾನು ಏಳಲು ಯತ್ನಿಸಿದರೂ ಆಗುತ್ತಿಲ್ಲವೆಂದು ಕೇಳಿದ. ಅದಕ್ಕೆ ರಾಮು ನಗುತ್ತ, ಇದು ಮಾಯದ ಕುರ್ಚಿ, ಎಲ್ಲಿಯರೆವೆ ನಾನು ಏಳು ಎಂದು ಹೇಳುವುದಿಲ್ಲವೋ ಅಲ್ಲಿಯವರೆಗೆ ಯಾರೂ ಏಳಲಾರರು ಎಂದ. ಆಗ ರಾಕ್ಷಸ, ಅಯ್ಯ, ನನ್ನನ್ನು ಇದರಿಂದ ಬಿಡುಗಡೆಗೊಳಿಸು ಎಂದಾಗ ರಾಮು ಮೊದಲಿನಂತೆ, ಈಗ ನಾನು ಬರುವುದಿಲ್ಲ, ಇವತ್ತಿಗೆ ಒಂದು ವರ್ಷಕ್ಕೆ ಬರುತ್ತೇನೆ. ಈ ಷರತ್ತಿಗೆ ಒಪ್ಪಿದರೆ ಬಿಡುತ್ತೇನೆ. ಗತ್ಯಂತರವಿಲ್ಲದೆ ರಾಕ್ಷಸ ಒಪ್ಪಿ ಬಿಡುಗಡೆಗೊಂಡು ಅಲ್ಲಿಂದ ಹೊರಟು ಹೋದ. ಹೀಗೆ ಎರಡನೇ ವರ್ಷವೂ ಕಳೆಯಿತು. ಈಗ ರಾಕ್ಷಸ ಬರುವಾಗ ನಾನು ಎರಡು ಸಲ ಮೂರ್ಖನಾದೆ. ಈಗ ನಾನು ಅವನ ಮನೆ ಬಳಿ ಹೋಗಿ ಬಂಗಾರದ ನಾಣ್ಯವಾಗಿ ಬಿದ್ದಿರುತ್ತೇನೆ. ರಾಮು ನನ್ನನ್ನು ಒಳಗೆ ತೆಗೆದುಕೊಂಡು ಮನೆ ಒಳಗೆ ಹೋಗುತ್ತಾನೆ. ಆಗ ನಾನು ಅವನನ್ನು ಕರೆದುಕೊಂಡು ಬರುತ್ತೇನೆ ಎಂದುಕೊಂಡ. ಅದರಂತೆ ಮನೆಯ ಬಾಗಿಲ ಬಳಿ ಬಂಗಾರದ ನಾಣ್ಯದ ರೂಪ ತಾಳಿ ಬಿದ್ದಿದ್ದ. ಆಗ ಅಲ್ಲಿಗೆ ಬಂದ ರಾಮು ಅದನ್ನು ಕಂಡು ಸಂತೋಷದಿಂದ ಅದನ್ನು ಎತ್ತಿಕೊಂಡು ತನ್ನ ಸಂಚಿಯಲ್ಲಿ ಹಾಕಿ ಒಳಗೆ ಹೋದ. ಅವನ ಪತ್ನಿ ಇವತ್ತು ರಾಕ್ಷಸ ಬರಬಹುದು ಎಂದು ಅಂದಾಗ ರಾಮು, ಇಲ್ಲ, ರಾಕ್ಷಸ ಇನ್ನೂ ಬರುವುದಿಲ್ಲ, ಬರುವುದಿದ್ದರೆ ಇಷ್ಟೊತ್ತಿಗೆ ಬರುತ್ತಿದ್ದ ಎಂದ. ಅದಕ್ಕೆ ರಾಕ್ಷಸ ರಾಮು, ನಾನಾಗಲೇ ಬಂದಿದ್ದೇನೆ, ನಾನೇ ಬಂಗಾರದ ನಾಣ್ಯದ ರೂದಲ್ಲಿದ್ದೆ. ಅದಕ್ಕೆ ರಾಮು, ಮೂರ್ಖ ರಾಕ್ಷಸ, ನೀನೇ ನಿನ್ನ ಕಾಲ ಮೇಲೆ ಕೊಡಲಿ ಚೆಲ್ಲಿಕೊಂಡೆ. ಇನ್ನು ನೀನು ಈ ಸಂಚಿಯಿಂದ ಹೊರಬರಲಾರೆ ಎಂದ. ರಾಕ್ಷಸ ಎಷ್ಟೇ ಪ್ರಯತ್ನಿಸಿದರೂ ಹೊರಬರಲಾಗಲಿಲ್ಲ. ಆಗ ರಾಕ್ಷಸ, ಅಯ್ಯ ರಾಮು, ನನ್ನನ್ನು ಈ ಬಂಧನದಿಂದ ಬಿಡುಗಡೆಗೊಳಿಸು. ನಿನಗೇನು ಬೇಕೋ ಹೇಳು ಎಂದ. ರಾಮು, ನನ್ನನ್ನು ನನ್ನ ವಚನದಿಂದ ಬಿಡುಗಡೆಗೊಳಿಸು. ಮತ್ತೆ ನನ್ನನ್ನು ಕರೆಯಲು ಬರಬಾರದು ಎಂದ. ಅದಕ್ಕೆ ರಾಕ್ಷಸ, ಸರಿ, ಅಲ್ಲದೆ ನಾನು ಹೋಗುವಾಗ ನಿನಗೆ ಬಂಗಾರದ ನಾಣ್ಯಗಳನ್ನು ಕೊಟ್ಟು ಹೋಗುತ್ತೇನೆ ಎಂದ. ಅದರಂತೆ ರಾಮು ನಾಣ್ಯವನ್ನು ಹೊರತೆರೆದಾಗ ಮತ್ತೆ ತನ್ನ ರೂಪ ಧರಿಸಿದ ರಾಕ್ಷಸ ರಾಮುವಿಗೆ ಅಪಾರ ಧನ ಕೊಟ್ಟು ಹೊರಟು ಹೋದ. ಮತ್ತೆಂದೂ ಈ ಕಡೆ ಬರಲಿಲ್ಲ. ರಾಕ್ಷಸ ಕೊಟ್ಟ ಹೇರಳವಾದ ಧನದಿಂದ ರಾಮು ಮತ್ತು ಅವನ ಪತ್ನಿ ಸುಖವಾಗಿ ಬಾಳಿದರು.